ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಆರಾಧ್ಯ ದೈವನಾಗಿರುವಂತಹ ಮಲೆಮಹದೇಶ್ವರನ ಮನದಲ್ಲಿ ನೆನೆಯುತ್ತಾ ವಿದ್ಯಾಗುರುಗಳ ತಂದೆ ತಾಯಿಗಳ ಪಾದಾರವಿಂದಗಳಿಗೆ ನಮಸ್ಕಾರವನ್ನು ಮಾಡ್ತಾ ಸಮಸ್ತ ಸಿರಿವಾಹಿನಿಯ ವೀಕ್ಷಕ ಬಂಧುಗಳ ಅಂತರಾತ್ಮಗಳಿಗೆ ಡಾಕ್ಟರ್ Muguru Madhudixith ಮಾಡುವಂತಹ ಪರಿಪೂರ್ಣವಾದಂತಹ ನಮಸ್ಕಾರಗಳು. ಇಂದು ಸಂಖ್ಯಾಶಾಸ್ತ್ರ ಕಾರ್ಯಕ್ರಮದಲ್ಲಿ ಅಂದರೆ ಇಂದಿನಿಂದ 2019ನೇ ಇಸ್ವಿ 2019 2019ರಲ್ಲಿ ಜನವರಿ ತಿಂಗಳಲ್ಲಿ ದ್ವಾದಶ ರಾಶಿಯವರ ಫಲಾಫಲಗಳು ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನು ನಿಮಗೆ ನಾನು ತಿಳಿಸ್ಕೊಡ್ತೀನಿ. 12 ರಾಶಿಯವರಿಗೆ ಫಲಾಫಲಗಳು ಹೇಗಿರುತ್ತೆ ಅನ್ನುವಂಥ ವಿಷಯವನ್ನು ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು, ಮೊದಲನೇ ರಾಶಿ ಬಂದು ಮೇಷರಾಶಿ. ಹಾಗಾದರೆ ವರ್ಷದ ಅಂದರೆ ಇಂಗ್ಲೀಷ್ ವರ್ಷದ, ಸಾಮಾನ್ಯವಾಗಿ ನಾವು ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿಯಿಂದ ವರ್ಷ ಪ್ರಾರಂಭ ಅಂತ ಹೇಳ್ತೀವಿ, ಹೊಸ ಸಂವತ್ಸರ ಅಂತ. ಆದರೆ ಸಾಮಾನ್ಯವಾಗಿ ನಾವು ಡಿಸೆಂಬರ್ ಕೊನೆಯಾಗಿ ಜನವರಿ ಹೊಸ ವರ್ಷ ಅಂತ ಆಚರಣೆ ಮಾಡ್ತೀವಿ. ಆ ಹೊಸ ವರ್ಷದ ಜನವರಿ ತಿಂಗಳಲ್ಲಿ ಮೇಷರಾಶಿಯವರಿಗೆ ಫಲಾಫಲಗಳು ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿದಿನ ಒಂದೊಂದು ರಾಶಿಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಜನವರಿ ತಿಂಗಳಲ್ಲಿ ಮೇಷರಾಶಿಯವರಿಗೆ ಆರೋಗ್ಯ ಉತ್ತಮವಾಗಿರ್ತದೆ. ಸಾಮಾನ್ಯ ಮೇಷರಾಶಿಯಲ್ಲಿ ಹುಟ್ಟಿರೋರಿಗೆ ಜನವರಿ ತಿಂಗಳಲ್ಲಿ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ಸ್ ಇರೋದಿಲ್ಲ, ಸ್ವಲ್ಪ ಉತ್ತಮ ಆರೋಗ್ಯ, ಸ್ವಲ್ಪ ಮಾನಸಿಕ ನೆಮ್ಮದಿ ಇರುವಂಥದ್ದು ಜನವರಿ ಉಲ್ಲಾಸದಾಯಕವಾಗಿರುವಂತಹ ತಿಂಗಳಾಗ್ತದೆ. ಯಾವುದು? ಜನವರಿ 2019. ಅದರ ಜೊತೆಗೆ ಮುಖ್ಯ ವಿಚಾರಗಳು ಅಂತಂದರೆ ನೀವೇನೋ ಒಂದು ವಿಚಾರ, ಯಾವುದೋ ಒಂದು ಜಾಬು, ಯಾವುದೋ ಒಂದು ಕೆಲಸ, ಯಾವುದೋ ಒಂದು ಮನೆ, ಯಾವುದೋ ಒಂದು ಸೈಟು, ಈ ಥರದ್ದು ಯಾವುದೋ ಒಂದು ಮುಖ್ಯವಾದ ವಿಚಾರದಲ್ಲಿ ನಿಮಗೆ ಜನವರಿ ತಿಂಗಳಲ್ಲಿ ಅನುಕೂಲ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅನುಕೂಲ ಜಾಸ್ತಿ ಆಗುತ್ತೆ ನಿಮಗೆ ಆ ತಿಂಗಳಲ್ಲಿ. ಅದೇ ಥರ ಕೀರ್ತಿ ಗೌರವ ಲಭಿಸುವಂಥದ್ದು, ಸಮಾಜದಲ್ಲಿ ನಿಮಗೆ ಗೌರವ ಪ್ರಾಪ್ತಿ, 10 ಜನ ನಿಮ್ಮನ್ನು ಪ್ರೀತಿಸುವಂಥದ್ದು, ಉಲ್ಲಾಸದಾಯಕವಾಗಿರುವಂತಹ ವಾತಾವರಣ ಉಂಟಾಗುವಂಥದ್ದು, ನೀವು ಅಂದ್ಕೊಂಡಿರುವಂತಹ ಕೆಲಸಗಳಲ್ಲಿ ಪ್ರಗತಿಯನ್ನು ಸಾಧಿಸುವಂಥದ್ದು 2019 ಜನವರಿ ತಿಂಗಳಲ್ಲಿ ಮೇಷರಾಶಿಯವರಿಗೆ ಉಂಟಾಗ್ತದೆ. ಇನ್ನು ಸ್ನೇಹಿತರಿಂದ ಜೊತೆಗೆ ನಿಮ್ಮಲ್ಲಿ ಕೆಲಸ ಮಾಡುವಂಥವರಿಂದ ನಿಮಗೆ ಲಾಭ ಉಂಟು. ಯಾರೋ ಒಬ್ಬ ಸ್ನೇಹಿತನನ್ನು ನಂಬಿಕೊಂಡು ಕೆಲಸವನ್ನು ಮಾಡಬೇಕು ಅಂದ್ಕೊಂಡಿರ್ತೀರಿ, ಅವರು ನಿಮಗೆ ಸ್ನೇಹಿತರು ಸಹಾಯವನ್ನು ಮಾಡುವಂಥದ್ದು, ಸ್ನೇಹಿತರಿಂದ ವ್ಯಾವಹಾರಿಕವಾಗಿ, ಸಾಮಾಜಿಕವಾಗಿ, ಬೇರೆ ಯಾವುದೇ ವಿಚಾರದಲ್ಲಿ ಅನುಕೂಲಗಳಾಗತ್ತೆ. ಜೊತೆಗೆ ನಿಮ್ಮಲ್ಲಿ ಕೆಲಸ ಮಾಡುವಂಥವರು ಶ್ರದ್ಧಾಭಕ್ತಿಯಿಂದ ಕೆಲಸ ಮಾಡುವಂಥದ್ದು, ನಿಮಗಾಗಿ ಕೆಲಸವನ್ನು ಮಾಡುವಂಥದ್ದು, ಅವರಿಂದ ನಿಮಗೆ ಬರುವ ಲಾಭಕ್ಕಿಂತ ಹೆಚ್ಚು ಲಾಭ ಉಂಟಾಗುವಂಥದ್ದು, ಅವರು ನಂಬಿಕೆಯನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ಮೇಷರಾಶಿಯಲ್ಲಿ ಜೊತೆಗಿರುವಂತಹ ಕೆಲಸಗಾರರು ಇರ್ತಾರಲ್ಲ, ಅವರು ನಿಮಗೆ ಮಾಡಿಕೊಡ್ತಾರೆ. ಇನ್ನು ಕೋರ್ಟಿನ ವ್ಯವಹಾರ, ರಾಜಕೀಯ ವ್ಯಕ್ತಿಗಳಿಗೆ ಹಾಗೂ ಸರ್ಕಾರಿ ನೌಕರರಿಗೆ ನೋಡಿ, ಇದು ಬಹಳ ಮುಖ್ಯವಾಗಿರುವಂಥ ವಿಚಾರ. ಕೋರ್ಟಿಗೆ ಸಂಬಂಧಪಟ್ಟಂತಹದ್ದು ಯಾವ್ದಾದ್ರು ಕೇಸು ಗೀಸು, ಪ್ರಾಬ್ಲಮ್ಸು, ಲಿಟಿಗೇಷನ್ಸು, ಜಗಳ, ವ್ಯಾಜ್ಯ ಈ ಥರ ಏನಾದ್ರು ಇದ್ದಂಥವ್ರಿಗೆ ಸರ್ಕಾರದ ಕೆಲಸವನ್ನು, ಸರ್ಕಾರದಲ್ಲಿ ನೌಕರಿಯನ್ನು ಮಾಡ್ತಾ ಇರುವಂತಹ ಮೇಷರಾಶಿಯವ್ರಿಗೆ, ಜೊತೆಗೆ ರಾಜಕೀಯ ವ್ಯಕ್ತಿಗಳಿಗೆ ಜನವರಿ 15ರಿಂದ 30ನೇ ತಾರೀಕುವರೆಗೆ ಅತ್ಯಂತ ಲಾಭದಾಯಕವಾಗಿರುವಂಥದ್ದು, ಶುಭದಾಯಕವಾಗಿರುವಂಥದ್ದು, ಅವರ ಎಲ್ಲ ಕೆಲಸಗಳು ಪ್ರಗತಿಯನ್ನು ಹೊಂದುವಂಥದ್ದು, ಅವರು ಅಂದುಕೊಂಡಂಥ ಕೆಲಸಗಳಾಗುವಂಥದ್ದು ಜನವರಿ 15ರಿಂದ 30ನೇ ತಾರೀಕುವರೆಗೆ ಆಗುತ್ತೆ. ಪರ್ಟಿಕ್ಯುಲರ್ ಆಗಿ ಆ ರಾಶಿಯವರಿಗೆ, ಆ ರಾಶಿ ಮೇಷರಾಶಿಯಲ್ಲಿ ಹುಟ್ಟಿರುವಂತಹ ಸರ್ಕಾರದ ನೌಕರಿ ಇರುವಂಥವ್ರಿಗೆ, ರಾಜಕಾರಣಿಗಳಿಗೆ ಆಗುವಂಥದ್ದು ಇರುತ್ತೆ. ಇನ್ನು ಇಲ್ಲಿ ಮೇಷರಾಶಿಯವ್ರು ಮಾಡಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ, ಜನವರಿ ತಿಂಗಳಲ್ಲಿ ಇದ್ದಕ್ಕಿದ್ದಾಗಲೇ ಅವ್ರಿಗೆ ಎಲ್ಲ ಥರದ ಅನುಕೂಲಗಳು, ಉತ್ತಮ ವಾತಾವರಣ ಎಲ್ಲ ಕ್ರಿಯೇಟ್ ಆಗೋಕ್ಕೆ ಶುರು ಆಗ್ಬಿಡುತ್ತೆ. ಲಾಭವೂ ಅಷ್ಟೇ ಅವ್ರು ಅಂದುಕೊಂಡಕ್ಕಿಂತ ಹೆಚ್ಚು ಜಾಸ್ತಿ ಬರುವಂಥದ್ದಿರುತ್ತೆ. ಆದರೆ ಅಲ್ಲಿ ಪ್ರಾಬ್ಲಮ್ಸ್ ಏನಾಗ್ಬಿಡುತ್ತೆ ಅವ್ರಿಗೆ ಅಂತಂದರೆ, ಅಹಂಕಾರ, ಅತಿಯಾಗಿ ಹಣವನ್ನು ವ್ಯಯ ಮಾಡುವಂಥದ್ದು, ನಿಷ್ಠೂರದ ಮಾತುಗಳನ್ನಾಡಿ ಮುಂಗೋಪದಿಂದ ಸಂಬಂಧಗಳನ್ನು ಹಾಳು ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಈ ಮೇಷರಾಶಿಯವರಿಗಿರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಯಾರು ಮೇಷರಾಶಿಯಲ್ಲಿ ಜನನವಾಗಿದ್ದೀರಿ ಅವರು 2019 ಜನವರಿ ತಿಂಗಳಲ್ಲಿ ನಿಮ್ಮ ನೇಚರ್, ನಿಮ್ಮ ಗುಣಗಳನ್ನು ಸ್ವಲ್ಪ ಮಟ್ಟಿಗೆ ಸರಿಪಡಿಸ್ಕೊಂಡು ಆತ್ಮೀಯತೆಯಿಂದ ಸಮಾಧಾನವಾಗಿ ಇರುವಂತಹ ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ಇನ್ನು ಯಾವುದೇ ಕೆಲಸವನ್ನು ಮಾಡ್ತಾ ಇದ್ದರೆ ಅಥವಾ ಯಾವುದಾದ್ರೂ ಉದ್ಯೋಗವನ್ನು ಮಾಡ್ತಾ ಇದ್ದರೆ ಮೇಷರಾಶಿಯವರು, ಆ ಮೇಷರಾಶಿಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರಿಗೆ ಬಡ್ತಿ ಸಿಗುವಂಥದ್ದು, ಅಥವಾ ಅವರು ಕೆಲಸ ಮಾಡ್ತಾ ಇರುವಂಥ ಜಾಗದಲ್ಲಿ ಇನ್ನೂ ಉನ್ನತ ದರ್ಜೆಯ ಕೆಲಸ ಪ್ರಾಪ್ತಿಯಾಗುವಂಥ ಅನುಕೂಲಗಳು ಈ ಮೇಷರಾಶಿಯವ್ರಿಗಾಗತ್ತೆ. ಅದರ ಜೊತೆಗೆ ಹುದ್ದೆಗಳ ಬದಲಾವಣೆ, ಯಾವುದೋ ಒಂದು ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇರ್ತೀರಿ, ನೀವು ಇನ್ನೊಂದು ಡಿಪಾರ್ಟ್ಮೆಂಟ್ಗೆ ಹೋಗಿ ಕೆಲಸ ಮಾಡುವಂಥ ಯೋಗ ನಿಮಗೆ ಬರುತ್ತೆ. ಬರುವ ಸಂಬಳಕ್ಕಿಂತ ಹೆಚ್ಚು ಸಂಬಳ ಬರುವಂಥದ್ದು, ಬರುವ ಲಾಭಕ್ಕಿಂತ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಲಾಭ ಬರುವಂಥದ್ದು 2019 ಜನವರಿ ತಿಂಗಳಲ್ಲಿ ಆಗತ್ತೆ. ನನ್ನ ರಾಶಿ ಭವಿಷ್ಯದಲ್ಲಿ ಏನು ಮಾಡ್ತೀನಿ, ಪ್ರತಿ ತಿಂಗಳು ಕೂಡ ಯಾವ್ಯಾವ ರಾಶಿಗೆ ಏನೇನು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಇವತ್ತು ಮೇಷರಾಶಿಯ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮೇಷರಾಶಿಯ ಭವಿಷ್ಯವನ್ನು ತಿಳಿಸುವಂತಹ ಕೆಲಸವನ್ನು ಮಾಡಲಿಕ್ಕಿಂತ ಮುಂಚೆ ಕಾರ್ಯಕ್ರಮದ ಒಂದು ಪುಟ್ಟ ವಿರಾಮ. ವಿರಾಮದ ನಂತರ ಸಂಖ್ಯಾಶಾಸ್ತ್ರ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿರುವಂಥ ಸ್ವಾಗತ. ಇನ್ನು ಮೇಷರಾಶಿಯಲ್ಲಿ ಜನನವಾಗಿರುವಂತಹ ವ್ಯಕ್ತಿಗಳಿಗೆ, ಅದರಲ್ಲೂ ಜನವರಿ 2019ನೇ ಮಾಸದಲ್ಲಿ, ಜನವರಿ ತಿಂಗಳಲ್ಲಿ 2019ರಲ್ಲಿ ಏನಾಗತ್ತೆ ಅಂತ, ಬೆಳ್ಳಿ, ಬಂಗಾರ ಮತ್ತು ರೇಷ್ಮೆ ವ್ಯಾಪಾರಿಗಳು, ಬೆಳ್ಳಿ ಬಂಗಾರ ರೇಷ್ಮೆ ವ್ಯಾಪಾರ ಮಾಡುವಂತಹ ಮೇಷರಾಶಿಯವರು ಯಾರಿರ್ತೀರಿ, ಅವರಿಗೆ ಖಂಡಿತವಾಗಿಯೂ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ. ಅವರು ತುಂಬ ನಷ್ಟವನ್ನು ಹೊಂದುವಂತಹ ತಿಂಗಳದು. ಅದಕ್ಕೆ ರೇಷ್ಮೆ ವ್ಯಾಪಾರ ಮಾಡುವಂಥವ್ರು, ಬೆಳ್ಳಿ ಬಂಗಾರ ವ್ಯಾಪಾರ ಮಾಡುವಂಥವ್ರು ಆ ತಿಂಗಳಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ ಮೇಷರಾಶಿಯವರು. ಜೊತೆಗೆ ಮೇಷರಾಶಿಯಲ್ಲಿ ಜನನವಾಗಿರುವಂಥವರು ಬೆಳ್ಳಿ ಬಂಗಾರವನ್ನು ಖರೀದಿಯನ್ನು ಜನವರಿ ತಿಂಗಳಲ್ಲಿ ಮಾಡುವಂಥದ್ದು ಅಷ್ಟೊಂದು ಶುಭವಲ್ಲ. ಅದು ಕಳ್ತನ ಆಗುವಂಥದ್ದು, ಕಳೆದುಕೊಳ್ಳುವಂಥದ್ದು, ಈ ಥರದ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗತ್ತೆ. ಇನ್ನು ಮೇಷರಾಶಿಯಲ್ಲಿ ಜನನವಾಗಿರುವಂಥ ಕೆಲವರಿಗೆ ಆಕಸ್ಮಿಕ ವಿವಾಹ ಯೋಗ ಪ್ರಾಪ್ತಿಯಾಗತ್ತೆ. ಅಂದರೆ ಅನ್ಎಕ್ಸ್ಪೆಕ್ಟೆಡ್, ನೀವು ಪ್ಲ್ಯಾನೇ ಮಾಡಿರಲ್ಲ ಈ ವರ್ಷ ಮದುವೆ ಆಗಬೇಕು ಅಥವಾ ಈ ತಿಂಗಳಲ್ಲಿ ನಾವು ಮದುವೆ ವಿಚಾರವನ್ನು ಮಾತಾಡಬೇಕು ಅನ್ನುವಂಥ ಯಾವ ಯೋಚನೆಯೂ ಇರಲ್ಲ. ದಿಢೀರಂತ ಮೇಷರಾಶಿಯಲ್ಲಿ ಜನನವಾಗಿರುವಂಥವ್ರಿಗೆ ಮದುವೆ ಫಿಕ್ಸ್ ಆಗುವಂಥ ಸಾಧ್ಯತೆ ಖಂಡಿತವಾಗಿಯೂ ಇರುತ್ತೆ. ಇದನ್ನು ಭಾಳ ಮುಖ್ಯವಾಗಿ ಗಮನಿಸ್ಕೋಬೇಕು ನೀವು. ಅದಾದ ಮೇಲೆ ಮೇಷರಾಶಿಯಲ್ಲಿ ಹುಟ್ಟಿರುವಂತಹ ವಿದ್ಯಾರ್ಥಿಗಳಿಗೆ 2019 ಜನವರಿ ತಿಂಗಳು ಅತ್ಯಂತ ಲಾಭದಾಯಕವಾಗಿರುವಂತಹ ತಿಂಗಳು ಅಂತ ಹೇಳ್ಬೋದು. ಯಾಕಂದರೆ ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರಿಗೆ ಓದಿನಲ್ಲಿ ಆಸಕ್ತಿ ಬರುವಂಥದ್ದು, ಕಾನ್ಸಂಟ್ರೇಷನ್ ಜಾಸ್ತಿ ಆಗುವಂಥದ್ದು, ಓದುವಂತಹ ವಿಚಾರದಲ್ಲಿ ಬೇರೆ ದಿನಗಳಲ್ಲಿ ಇದ್ದಂತಹ ಹಿಂದೆ ಇದ್ದಂತಹ ನಿರಾಸಕ್ತಿ ಹೋಗಿ ಆಸಕ್ತಿಯನ್ನು ಜಾಸ್ತಿ ಮಾಡಿಕೊಳ್ಳುವಂತಹ ಯೋಗ ಈ ವಿದ್ಯಾರ್ಥಿಗಳಿಗಿರುತ್ತೆ. ಇನ್ನು ಮುಖ್ಯವಾಗಿ ಬರಹಗಾರರು, ಮುದ್ರಕರು, ಪ್ರಕಾಶಕರು, ಲಾಯರ್, ವಕೀಲರು, ಪುಸ್ತಕ ವ್ಯಾಪಾರಿಗಳಿಗೆ ಅತ್ಯಂತ ಶುಭದಾಯಕವಾಗಿರುವಂತಹ ಲಾಭದಾಯಕವಾಗಿರುವಂತಹ ಮಾಸ 2019 ಜನವರಿ. ಅದು ಮೇಷರಾಶಿಯಲ್ಲಿ ಹುಟ್ಟಿರ್ಬೇಕು ಅವರು. ಬರಗಾರರು, ಮುದ್ರಕರು, ಪ್ರಕಾಶಕರು, ಲಾಯರ್ಸ್, ವಕೀಲರು, ಅದೇ ರೀತಿ ಪುಸ್ತಕ ವ್ಯಾಪಾರಿಗಳು ಅಂತ ಯಾರಿರ್ತಾರೆ ಅವರೆಲ್ಲರಿಗೂ ಕೂಡ ಲಾಭದಾಯಕವಾಗಿರುವಂತಹ ಮಾಸ 2019 ಜನವರಿ ತಿಂಗಳು. ಅದೇ ಥರ ಕಬ್ಬಿಣ, ಎಣ್ಣೆ, ಪೆಟ್ರೋಲ್, ಸೀಮೆ ಎಣ್ಣೆ ಕಾರ್ಮಿಕರು ಇವರೆಲ್ಲರಿಗೂ ಕೂಡ ಅತಿಯಾದ ನಷ್ಟ ಸಂಭವ ಆಗುತ್ತೆ. ಎಚ್ಚರಿಕೆ ವಹಿಸಬೇಕು. ಹಲೋ ಸರ್, ನಮಸ್ಕಾರ.
ಹಲೋ, ಹಾಂ ನಮಸ್ಕಾರ ಸರ್, ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು ಸ್ವಲ್ಪ.
ಓಕೆ ಅಮ್ಮ, ಅವ್ರ ಹೆಸರಮ್ಮ?
ಅವ್ರು ಕೊಡ್ತೀನಿ, ಅವ್ರಿಗೆ ಮಾತಾಡಿ. Date of birth
5/4/1982.
ಹೆಸರೇನು?
Mohan Kumar MB.
Mohan. Date ಹೇಳಿ.
5/4/82.
5/4/1982. ಸಮಯ?
ಸಮಯ
3:40.
3:40 ಮಧ್ಯಾಹ್ನ.
3
ಮಧ್ಯಾಹ್ನ.
ಮಧ್ಯಾಹ್ನ 3:40.
ಮಧ್ಯಾಹ್ನನಾ?
ಹೌದೌದು.
ಓಕೆ, ಏನು ಪ್ರಶ್ನೆ?
ಅದೇ ಸರ್, ಸ್ವಲ್ಪ ಅವ್ರ ಟೈಮು ಸರಿಗಿದೆಯಾ ಏನು ಅಂತ ಇವಾಗ.
ಸ್ವಲ್ಪ ಟೈಮು ಚೆನ್ನಾಗಿಲ್ಲಮ್ಮ ಇವ್ರಿಗೆ. ಸ್ವಲ್ಪ ಮಟ್ಟದ ಆರ್ಥಿಕ ನಷ್ಟವನ್ನು ಹೊಂದುವಂಥದ್ದು, ಅನಾರೋಗ್ಯಕ್ಕೆ ತುತ್ತಾಗುವಂಥದ್ದು, ದೈಹಿಕ ಬಾಧೆ ಆಗುವಂಥದ್ದು, ಫೈನಾನ್ಷಿಯಲಿ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ಳುವಂಥದ್ದಾಗತ್ತೆ.
ಹಾಂ ಹಾಂ
ಮುಂದಿನ ವರ್ಷದ ಆಗಸ್ಟ್ವರೆಗೂ ಭಾಳ ಹುಷಾರಾಗಿರ್ಬೇಕಮ್ಮ.
ಹಾಂ ಹ್ಞೂ
ತದನಂತರದ ದಿನಗಳಲ್ಲಿ ತುಂಬ ಅನುಕೂಲ ಆಗುತ್ತೆ. ಸದ್ಯಕ್ಕೆ ನೀವು ಆಂಜನೇಯನ ದರ್ಶನವನ್ನು ಮಾಡುವಂಥದ್ದು, ಅದರ ಜೊತೆಗೆ ಹನುಮಾನ್ ಚಾಲೀಸ್ ಓದುವಂಥದ್ದು, ಇಷ್ಟ ದೇವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರುವಂಥದ್ದನ್ನು ಮಾಡ್ತಾ ಬನ್ನಿ.
ಹಾಂ ಹಾಂ ಹಾಂ.
ಸ್ವಲ್ಪ ಮಟ್ಟಕ್ಕೆ ಪ್ರಾಬ್ಲಮ್ಸ್ ಕಮ್ಮಿ ಆಗುತ್ತಮ್ಮ.
ಅದೇ ಅವರು ಡ್ರೈವಿಂಗ್ ಕಾರ್ ಓಡಿಸ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ ಅಲ್ವಾ ಸರ್?
ಹಾಂ, ಏನು ಭಯ ಇಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದಮ್ಮ.
ಹ್ಞೂ ಸರಿ ಸರಿ.
ಒಂದು ಕಪ್ಪು ದಾರವನ್ನು ಅವರ ಬಲಗಾಲಕ್ಕೆ ಕಟ್ಟಿಸಿ, ಅದರಿಂದ ಈ ಥರ ಪ್ರಾಬ್ಲಮ್ಸ್ ಏನಾದ್ರು ಇದ್ದರೆ ಕಮ್ಮಿ ಆಗುತ್ತಮ್ಮ.
ಹಾಂ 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 ಸರಿ ಸರಿ.
ಒಳ್ಳೇದಾಗ್ಲಮ್ಮ.
ಹಾಂ ಸರಿ.
ಓಕೆ, ನೋಡಿ, ಯಾರೆಲ್ಲ ಕಬ್ಬಿಣ, ಎಣ್ಣೆ, ಪೆಟ್ರೋಲ್, ಸೀಮೆ ಎಣ್ಣೆ ಈ ಜಾಗದಲ್ಲಿ, ಈ ಕಂಪ್ನಿಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರು ಯಾರಿರ್ತಾರೆ ಅಥವಾ ಇದನ್ನು ತೆಗೆದುಕೊಂಡು ಸೇಲ್ ಮಾಡುವಂತಹ ವ್ಯಕ್ತಿಗಳು ಯಾರಿರ್ತಾರೆ, ಅವರಿಗೆ ಖಂಡಿತವಾಗಿಯೂ ನಷ್ಟವನ್ನು ಅನುಭವಿಸುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದೇ ರೀತಿ ಮೇಷರಾಶಿಯಲ್ಲಿ ಜನನವಾಗಿರುವಂತಹ ಸಿನಿಮಾ ನಟರಿಗೆ, ಕಲಾವಿದರಿಗೆ, ವ್ಯಾಪಾರಿಗಳಿಗೆ ಭೋಗಜೀವನ ಪ್ರಾಪ್ತಿಯಾಗ್ತದೆ ಮೇಷರಾಶಿಯವ್ರಿಗೆ. ಮೇಷರಾಶಿಯಲ್ಲಿ ಜನನವಾಗಿರ್ಬೇಕು ಅವರು. ಸಿನಿಮಾ ನಟರು, ಕಲಾವಿದರು, ಅದು ಯಾವುದೇ ಥರದ ಕಲಾವಿದರಾಗಿರ್ಬೋದು, ವ್ಯಾಪಾರ ಮಾಡುವಂಥವ್ರು, ಅವ್ರಿಗೆ ಹೆಚ್ಚು ಲಾಭ ಆಗುವಂಥದ್ದು, ವಿಶೇಷವಾಗಿರುವಂತಹ ಭೋಜನವನ್ನು ಮಾಡುವಂಥದ್ದು, ವಿಶೇಷವಾಗಿರುವಂಥ ವ್ಯಕ್ತಿಗಳನ್ನು ಭೇಟಿ ಮಾಡುವಂತಹ ಅನುಕೂಲ 2019 ಜನವರಿ ತಿಂಗಳಿನಲ್ಲಿ ಆಗತ್ತೆ. ಇನ್ನು ಡಾಕ್ಟರ್ಸ್, ಇಂಜಿನಿಯರ್ ಜೊತೆಗೆ ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯವಾಗಿರುವಂತಹ ಉಪಕರಣಗಳನ್ನು ತಯಾರು ಮಾಡುವಂತಹ, ಔಷಧಿ ವ್ಯಾಪಾರ ಮಾಡುವಂತಹ, ಔಷಧಿಯನ್ನು ಉತ್ಪಾದನೆ ಮಾಡುವಂತಹ ಕಂಪ್ನಿಗಳು ಮೇಷರಾಶಿಯವರು ಯಾರು ಆಗಿದ್ದರೆ, ಡಾಕ್ಟರ್ಸ್, ಇಂಜಿನಿಯರ್ಸ್ ಹಾಗೂ ವೈದ್ಯಕೀಯ ಇಂಜಿನಿಯರ್ಗೆ ಸಂಬಂಧಪಟ್ಟಂತಹ ಎಕ್ವಿಪ್ಮೆಂಟ್ಸ್ನ ತಯಾರು ಮಾಡುವಂತಹವ್ರಿಗೂ ಕೂಡ ಅತ್ಯಂತ ನಷ್ಟ ಮತ್ತು ಆ ಜನವರಿ ತಿಂಗಳು ಕೆಟ್ಟದಾಗುವಂಥದ್ದು, ಅವರಿಗೆ ಸ್ವಲ್ಪ ಮಾನಸಿಕ ನೆಮ್ಮದಿ ಹಾಳಾಗುವಂಥದ್ದು, ಸ್ವಲ್ಪ ಫೈನಾನ್ಷಿಯಲಿ ಅಥವಾ ವ್ಯಾವಹಾರಿಕವಾಗಿ ಏನೂ ಇಲ್ಲಾಂದರೆ ಮಾನಸಿಕವಾಗಿ, ಆರೋಗ್ಯವಾಗಿ, ಕೌಟುಂಬಿಕವಾಗಿ ಸ್ವಲ್ಪ ಡಿಸ್ಟರ್ಬೆನ್ಸನ್ನು ಅನುಭವಿಸುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಈ ಮೇಷರಾಶಿಯವರಿಗೆ. ಅದರಿಂದ ನೀವು ಮಾಡಬೇಕಾಗಿರೋದೇನಪ್ಪ ಅಂತಂದರೆ, ಈ ಮೇಷರಾಶಿಯಲ್ಲಿ ಜನನವಾಗಿರುವಂಥವರು ಈ ಜನವರಿ ತಿಂಗಳಲ್ಲಿ ಶನೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿ, ಶನಿ ಸ್ತೋತ್ರವನ್ನು ಪಾರಾಯಣ ಮಾಡಿ, ಜೊತೆಗೆ ಅನುಕೂಲ ಇದ್ದರೆ ಕೆಂಪು ಬಟ್ಟೆ, ನೀಲಿ ವಸ್ತ್ರ, ಅದರ ಜೊತೆಗೆ ತೊಗರಿ, ಅದರ ಜೊತೆಗೆ ಎಳ್ಳು, ಇದಿಷ್ಟನ್ನು ಕೂಡ ದಾನವನ್ನು ಮಾಡೋದ್ರಿಂದ ಬರುವಂತಹ ಸ್ವಲ್ಪ ಮಟ್ಟದ ಸಮಸ್ಯೆಗಳು ನಿಮಗೆ ನಿವಾರಣೆ ಆಗ್ತದೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ ಈ ಮೇಷರಾಶಿಯಲ್ಲಿ ಜನನವಾಗಿರುವಂಥವ್ರಿಗೆ ಲಾಭದಾಯಕ ಮತ್ತು ಶುಭ ಫಲಗಳು ಅಂತ ನಾವು ಯೋಚನೆ ಮಾಡಿದಾಗ 100ಕ್ಕೆ 45ರಷ್ಟು ಶುಭದಾಯಕವಾಗಿಯೂ 55ರಷ್ಟು ಅಶುಭದಾಯಕವಾಗಿರುವಂತಹ ಮಾಸ ಅದು. ಅದಕ್ಕೋಸ್ಕರ ಕೆಲವರಿಗೆ ಅನುಕೂಲಗಳಿದ್ದರೆ ಕೆಲವರಿಗೆ ಅನಾನುಕೂಲ ಇದೆ. ಈ ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರು ಇದನ್ನು ಫಾಲೋ ಮಾಡಿ, ಖಂಡಿತವಾಗಿಯೂ ನಿಮ್ಗೆ ಅನುಕೂಲ ಆಗುತ್ತೆ. ಹಲೋ, ಹಲೋ ಹಲೋ, ಕರೆ ಕಟ್ಟಾಗಿದೆ ಅನಿಸುತ್ತೆ. ಜೊತೆಗೆ ಈ ಜನವರಿ ತಿಂಗಳಲ್ಲಿ ಮೇಷರಾಶಿಯಲ್ಲಿ ಜನನವಾಗಿರುವಂಥವ್ರಿಗೆ ಯಾವ್ಯಾವ ಡೇಟ್ಗಳು ಶುಭದಾಯಕವಾಗಿದೆ ಅಂದರೆ 1, 7, 8, 9, 10, 14, 15, 16, 19, 21, 24, 25, 27, 28 ಮತ್ತು 29ನೇ ತಾರೀಕು ಇವರಿಗೆ ಆ ದಿನಗಳಲ್ಲಿ ಸ್ವಲ್ಪ ಲಾಭದಾಯಕವಾಗಿರುವಂಥದ್ದು, ಶುಭದಾಯಕವಾಗಿರುವಂಥದ್ದು, ಅನ್ಎಕ್ಸ್ಪೆಕ್ಟೆಡ್, ನೀವು ಅಂದ್ಕೊಂಡಿಲ್ದಿರುವಂತಹ ವಿಷಯಗಳಲ್ಲೂ ಕೂಡ ನಿಮಗೆ ಅನುಕೂಲಗಳಾಗುವಂಥದ್ದು ಆಗತ್ತೆ. ಇದು ಜನವರಿ 2019ನೇ ಇಸ್ವಿಯ ಮೇಷರಾಶಿಯ ಭವಿಷ್ಯ. ನಾಳೆ ನಿಮಗೆ ವೃಷಭ ರಾಶಿಯವರಿಗೆ ಜನವರಿ 2019 ಹೇಗಿರುತ್ತೆ ಅನ್ನುವಂತಹ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಯಾರಿಗೆಲ್ಲ ನನ್ನನ್ನು ಭೇಟಿ ಮಾಡಬೇಕು ಅಂತ ಇರುತ್ತೆ, ವೈಯಕ್ತಿಕವಾಗಿ ಜಾತಕಗಳನ್ನು ತೋರಿಸ್ಬೇಕು ಅಂತಿರುತ್ತೆ, ಖಂಡಿತವಾಗಿಯೂ ಪ್ರತಿದಿನ ನಾನು ಬೆಳಗ್ಗೆ 10 ಗಂಟೆಯಿಂದ 12:30ವರೆಗೂ ಸಿಗ್ತೀನಿ, ಮತ್ತು ಸಂಜೆ 3ರಿಂದ 5 ಗಂಟೆವರೆಗೂ ಸಿಗ್ತೀನಿ, ಮತ್ತು ರಾತ್ರಿ 7ರಿಂದ 8 ಗಂಟೆವರೆಗೂ ಸಿಗ್ತೀನಿ. ಕರೆ ಮಾಡಿಕೊಂಡು ಬರ್ಬೋದು, ಅಪಾಯಿಂಟ್ಮೆಂಟ್ ತೊಗೊಂಡು ಬನ್ನಿ. ಅದ್ರ ಜೊತೆಗೆ ಯಾರಿಗೆಲ್ಲ ಜ್ಯೋತಿಷ್ಯವನ್ನು ಕಲಿಬೇಕು ಅನ್ನುವಂಥ ಆಸಕ್ತಿ ಇದೆ, ಯಾರಿಗೆ ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರವನ್ನು ಶಾಸ್ತ್ರಬದ್ಧವಾಗಿ ಕಲಿಬೇಕು ಅನ್ನುವಂಥದ್ದೇ, ಖಂಡಿತ ನಮ್ಮ ಗುರುಕುಲದಲ್ಲಿ ಬಂದು ನೀವು ಕಲಿಬಹುದು, ಹೆಚ್ಚಿನ ವಿಷಯವನ್ನು ಅಧ್ಯಯನ ಮಾಡ್ಬೋದು ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೊತೆಗೆ 2019 ಜನವರಿ 6ನೇ ತಾರೀಕು ಒಂದು ದೊಡ್ಡ ಮಟ್ಟದ ವೇದಿಕ್ ಅಸ್ಟ್ರಾಲಜಿ ಕಾನ್ಫರೆನ್ಸ್, ವೇದಾಂಗ ಜ್ಯೋತಿಷ್ಯದ ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ. ಯಾರೆಲ್ಲ ಆ ಕಾನ್ಫರೆನ್ಸಲ್ಲಿ ಅಟೆಂಡ್ ಮಾಡಬೇಕು ಅನ್ನುವಂಥ ಆಸಕ್ತಿ ಇರುತ್ತೆ ಅವರು ಖಂಡಿತವಾಗಿಯೂ ಕರೆ ಮಾಡಿಕೊಂಡು ಟಿಕೆಟ್ಗಳನ್ನು ತಗೊಳ್ಳಿ. ಟಿಕೆಟ್ ಇದ್ದವ್ರಿಗೆ ಮಾತ್ರ ಪ್ರವೇಶ ಇರುತ್ತೆ ಅಂತೇಳಿ ಮಲೆಮಹದೇಶ್ವರ ನಿಮ್ಮೆಲ್ಲರಿಗೂ ಆಯಸ್ಸು, ಆರೋಗ್ಯ, ಸಂತೋಷ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತೇಳಿ ನನ್ನ ಮಾತು ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ.